ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮೂವತ್ತು ಲಕ್ಷ ಜನಸಂಖ್ಯೆ ಹೊಂದಿರುವಂಥ ನಮ್ಮ ಆದಿಬನಜಿಗ ಸಮಾಜ ಯಾವುದೇ ಒಂದು ಗೆಜೆಟ್ಗೆ ಸೇರ್ಪಡೆಯಾಗಿಲ್ಲ ನಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿ ನಾವು ಯಾವ ಜಾತಿ ಮೆನ್ಷನ್ ಮಾಡಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ ಕೇವಲ ಬನಜಿಗ ಅಂತ ಬರ್ತಾ ಇದೆ ಆದಿಬನಜಿಗ ಅನ್ನುವಂಥ ಶಬ್ದ ಯಾವುದೇ ಗೆಜೆಟ್ನಲ್ಲಿಲ್ಲ ಹೀಗಾಗಿ ನಾವು ಗೆಜೆಟ್ನಲ್ಲಿ ಸೇರಿಸಬೇಕು ಅನ್ನೋಂಥ ಒಂದು ದೊಡ್ಡ ಬೇಡಿಕೆ ಜೊತೆ ಜೊತೆಗೆ ನಮ್ಮ ಸಮಾಜ ಒಂದು ಸಂಘಟಿತರಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಆರ್ಥಿಕವಾಗಿ ಬಲಿಷ್ಠ ಆಗ್ಲಿಕ್ಕೆ ಯಾವ ಯಾವ ಯೋಜನೆಗಳನ್ನು ಹಾಕಿಕೊಳ್ಳಬೇಕು ಅನ್ನುವಂಥ ಒಂದು ನಾಲ್ಕಾರು ಜನ ಸೇರಿ ಹತ್ತಾರು ಜನರನ್ನು ಒಗ್ಗೂಡಿ ಒಗ್ಗೂಡಿಸಿ ಸಮಾಜ ಒಂದು ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಮುದ್ದೆ ಮೂಲ ಉದ್ದೇಶ ನಮ್ಮ ನಮ್ಮ ಉದ್ದೇಶ ಇವತ್ತಿನ ಪತ್ರಿಕಾ ಮಾಧ್ಯಮದ ಇವತ್ತು ತಮ್ಮ ಹೇಳಬೇಕು ಅಂತ ಕೇಳಿದ್ರೆ ಇವತ್ತಿನ ಉದ್ದೇಶ ಮತ್ತು ಇಷ್ಟೇ ಜನಸಂಖ್ಯೆಯಲ್ಲಿ ನಮ್ಮಲ್ಲಿ ಸಂಘಟನೆಯ ಕೊರತೆ ಹೀಗಾಗಿ ಸೇರಿದ್ದಿಲ್ಲ ಎಲ್ಲ ಸಮಾಜಗಳು ಎಚ್ಚೆತ್ತುಕೊಳ್ಳುವ ಸಂದರ್ಭದಲ್ಲಿ ನಾವು ಯಾಕೆ ಮೂಲೆಗುಂಪು ನಾವು ಮುಖ್ಯವಾಗಿ ವಾಹಿನಿ ಬರೋಣ ಅನ್ನುವಂಥ ಪ್ರಜ್ಞೆ ಇದು ಸಾರ್ವತ್ರಿಕವಾಗಿ ಇಂದು ನಾವು ಇದ್ದೀವಿ ಸಮಾಜ ಸಂಘಟಿತರಾಗಿ ಸರ್ಕಾರ ಜೊತೆಗೆ ಒಡ್ನಾಡಿ ನಮ್ಮ ಒಂದು ಸಮಾಜ ಫಸ್ಟ್ ಗೆಜೆಟ್ನಲ್ಲಿ ತೊಗೋಬೇಕು ಆದಿವನಜ ಅಂತ ತೋಲು ಥರ್ಡ್ ಬೀನೋ ಅಥವಾ ಥರ್ಡ್ ಏನೋ ಒಂದು ಯಾವುದು ತಮ್ಮ ಚೌಕಟ್ಟಿನಲ್ಲಿ ಸರ್ಕಾರ ಒಂದು ಕೋರ್ಸ್ ಅದಕ್ಕೂ ಸಿದ್ಧರಿದ್ದೀವಿ ಮೊದಲು ಎಜೇಟದ ಇಲ್ಲ ಅಂದಾಗ ನಾವು ಯಾವುದು ಕೇಳುವ ನಮ್ಗೆ ಕೇಳೋಕೆ ಇದಿಲ್ಲ ಇಲ್ಲ ದಾರಿ ಇಲ್ಲ ಹೀಗಾಗಿ ಸರ್ಕಾರದ ಸೌಲಭ್ಯಗಳು ಪಡಿಬೇಕು ನಮ್ಮ ಮಕ್ಕಳಿಗೆ ಶಿಕ್ಷಣದಲ್ಲಿ ನೌಕರಿಯಲ್ಲಿ ಒಂದು ಸೌಲಭ್ಯಗಳು ಸಿಗಬೇಕು ಅನ್ನುವಂಥ ಒಂದು ಮಾ ಉದ್ದೇಶ ಇದು ವಿಶ್ವನಾಥ್ ಶಿವಪಾರಿ ಇವರು ಅಂತ ಹೇಳಿ ಈಗ ನಾಳೆ ಅಬ್ಜಲ್ಪುರದಲ್ಲಿ ಸಮಾವೇಶ ಮಾಡಲು ಕಾರಣ ಏನತ್ತೈತೆ ಅಂತಂದ್ರೆ ಸುಮಾರು ಇಪ್ಪತ್ತು ವರ್ಷದ ತನಕ ನಮ್ಮ ಹಿರಿಯರು ಈಗ ನಮ್ಮ ಸಮಾಜಕ್ಕೆ ಗೆಜೇಟದಾಗೆಲ್ಲ ಗೆಜೆಟ್ದಾಗ ಸೇರಿ ಹೇಳಿ ಒತ್ತಾಯ ಮಾಡ್ಕೊತೀವಿ ಬಂದೇವು ಸರ್ಕಾರದ ಮೇಲೆ ಆಗ ಸರ್ಕಾರ ಏನು ಕೆಲವೊಂದು ಏನು ಮಾಡೋದು ಇಲ್ಲ ಇವೆಲ್ಲ ಲಿಂಗೈತರದಾಗ ಎಲ್ಲ ಬ ಭಾಳ ಅವ ಬೇಡ ಬೇಡಿ ಒಂದೆಲ್ಲ ಕಲ್ಕಿಸಿದ್ರೆ ಒಂದೇ ಇದು ಮಾಡಿಕ್ಕಿಂತ ಹೇಳ ಸರ್ಕಾರ ಒಂದು ಎರಡು ಸಲ ನಮಗೆ ಸಂದೇಶ ಹೇಳಿ ತಿಳಿ ಕಳಿಸಿದ್ರು ಆದರೆ ಇತ್ತೀಚುಗಳಾಗಿ ಈ ನಮ್ಮ ಸಮಾಜವನ್ನು ಹೊಡೆದು ಪಂಚನಸಾಲಿಯವರಿಗೆ ಮತ್ತು ಬಡಜಿಗೆ ಅಂತೇಳ ಆ ಸಮಾಜದವರಿಗೆ ಕೆಟಕರಿ ಟೂದಾಗ ಹಾಕಿ ಗೆಜೆಟ್ದಾಗ ಹಾಕಿದ್ದಾರೆ ಅದಕ್ಕಾಗಿ ತಪ್ಪ ಆ ಥರ ಮಾಡಬಾರ್ದ್ರಿ ಏನು ಅದಕ್ಕೆ ಅವ್ರಿಗೆ ಅವ್ರಿಗೆ ಯಾವಾಗ ಹಾಕಿರ್ತಂದ್ಮೇಲೆ ನಮಗೂ ಹಾಕಿರಿ ನಮಗೆ ಯಾಕೆ ಇದು ಮಾಡ್ತೀವಿ ವೀರಸೈವ್ ಒಂದೇ ರೀತಿ ಒಪ್ಕೊಂಡಿದ್ದೆವು ನಾವು ಶ್ಯಾಮನಪ್ಪರಿಗೆ ವೀರಸೈವಿ ಸಮಾಜದ ಕರ್ನಾಟಕ ಕ್ಷೇತ್ರದ ಅಧ್ಯಕ್ಷ ಮಾಡಿದೆವು ಆ ಅಧ್ಯಕ್ಷ ಮಾಡಿದಾಗ ಎಲ್ಲ ಕಾಸ್ಟ್ ಬಂದು ಅವಕ್ಕೆ ವೀರಸೈವತ್ತು ಏಕೆತ್ತಂದರೆ ಎಲ್ಲ ಕಾಸ್ಟ್ ಬಂದು ಬಣಜ್ಗೀರು ಬಂದರು ಆದಿ ಬಣಜ್ಗೀರ್ ಬಂದು ಎಲ್ಲರು ಬಂದರು ಆದರೆ ಈಗ ಸಾಲಿ ಅಂತ ಒಂದೇ ಕಾಸ್ಟಿಗೆ ಏನಾದ್ರೆ ಇವರ ಒಂದು ಪಂಚಮಸಾಲಿ ಮತ್ತು ಹೇಳಿ ಈ ಇವೆರಡೇ ಕಾಸ್ಟಿಗೆ ಏನಾದ್ರೆ ಕೆಟಗಿ ಟೂ ಇಯರ್ದಾಗೆ ಸೇರಿಸಿದ್ದಾರೆ ಅದಕ್ಕೆ ಅದು ಸೇರಿಸಬಾರ್ದು ಏನೋ ಇದು ಗೆಜ್ಜೆಟ್ದಾಗ ಸೇರಿಸಿದ್ದಾರೆ ಅದು ತಪ್ಪದೆ ಎಲ್ಲ ಲಿಂಗಾಯತರು ಸೇರಿಸಿ ಅಂದರೆ ನಾವೇನಾದ್ರೆ ನಮ್ಮ ಕಾಸ್ಟ್ ಆದಿ ಸಮಾಜನೂ ನಲ್ವತ್ತು ನಲವತ್ತೈದು ಸಾವಿರ ಓಟರ್ಸ್ ಇದ್ದೇವು ಇಲ್ಲಿ ಕರ್ನಾಟಕ ಸ್ಟೇಟದಲ್ಲಿ ಜನಸಂಖ್ಯೆ ಅಂದ್ರೆ ಸುಮಾರು ಅರವತ್ತು ಅರವತ್ತು ಸಾವಿರ ಲಕ್ಷ ಜನಸಂಖ್ಯೆ ಇದ್ದೇವು ಅದಕ್ಕೆ ಏನದ ನಮಗೆ ಈಗ ಅದರಿಂದ ನಮ್ಮ ಮಕ್ಕಳಿಗೆ ನಮಗೆ ಯಾವ ಇದು ಸಿಗಲ್ಲ ಕೆಟಗರಿ ಯಾವ ಸಿಗೋಂಗಿಲ್ಲ ಒಟ್ಟೆ ನಾವು ಅಲ್ಲಿ ಯಾವುದೇ ಸರ್ಟಿಫ್ಯೂಟ್ದ ಬರಿಬೇಕಂದ್ರೆ ಯಾವ ಕೆಟಗರಿ ಬರಿಬೇಕು ನಮ್ಮ ಮಕ್ಕಳಿಗೆ ಭಾಳ ತಾಸಾಗ್ಲತ್ತದ ನಮಗೂ ತಾಸ್ ಆಗುತ್ತೆ ಏನೇ ಕ್ಲೇಮ್ ಮಾಡ್ಬೇಕಾಯ್ತು ಸರ್ಕಾರ ಮೇಲೆ ತಕ್ಷಣ ನಾವು ಯಾಕೆ ಕೆಟಗರಿ ತೆಗಿದ್ದೆವು ಅಲ್ಲಿ ಕೇಳಕತ್ತಾರೆ ನಿಮ್ಮ ಕೆಟಗರಿ ಯಾವುದು ಕೇಳಕತ್ತಾರ ಆ ಕೆಟಗರಿಾಗ ನಾವು ಹೆಸರಿಲ್ಲ ಇಲ್ಲ ನಮ್ಮ ಸಮಾಜದು ಅದಕ್ಕೆ ಆ ಅಂತ ಸೇರಿಸಿದಂತ ಒತ್ತಾಯ ಇದ್ದೆವು ಅದಕ್ಕೆ ಈಗ ಈಗೇನಾದ್ರೆ ಎಲ್ಲ ಇಡೀ ಕರ್ನಾಟಕ ಸ್ಟೇಟದಲ್ಲಿ ಎಲ್ಲ ಜಿಲ್ಲೆಗಳು ತಿರುಗಾಡಿ ಈಗ ನಾವು ಸ್ಟಾರ್ಟ್ ಮಾಡಮಿ ಅದು ಸಮಾವೇಶ ಹೋರಾಟ ಸ್ಟಾರ್ಟ್ ಮಾಡಮಿ ತೆಕ್ಷಣ ಎಲ್ಲಿಲ್ಲಿಂದ ತೆಕ್ಸ್ ಅಬ್ಜರ್ ಪವರ್ದ ಅಬ್ಜರ್ ಈಗ ಈ ಹೂವು ಹೇಗೆ ಇರ್ತಾವಲ್ಲ ಹಂಗೆ ಅರ್ಲ್ ಸ್ಟಾರ್ಟ್ ಮಾಡಮಿ ಅಫ್ಜಲ್ಪುರ್ ಸ್ಟಾರ್ಟ್ ಆಯಿತು ಫಸ್ಟ್ ಫಸ್ಟಿಗೆ ಫಸ್ಟ್ ಶ್ರೀ ಅಂದ್ರೆ ಎಲ್ಲ ಶ್ರೀಗರಕ್ಕೆ ಅನುಕೂಲ ಆಗ್ತದೆ ತಿಳ್ಕೊಳಿಕೆ ಏನಾದ್ರೂ ಏನೋ ಅಫ್ಜಲ್ಪುರ್ ಇಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ ಇದು ಏನಾದ್ರೂ ಒಂದು ವೇಳೆ ನಮಗೆ ಇಮಿಡಿಯೇಟ್ ಆಗಿ ಗೆಜೆಟ್ನ ಸೇರಿಸಿರಲಿಲ್ಲ ಅಂತಂದ್ರೆ ಇಡೀ ಕರ್ನಾಟಕ ಯಾವ್ದು ಸುಮಾರು ಹದಿನೈದು ಜಿಲ್ಲೆಯಲ್ಲಿ ನಮ್ಮ ಜನರಿದ್ದಾರೆ ಹದಿನೈದು ಜಿಲ್ಲೆಗಳಲ್ಲಿ ನಾವು ಹೋರಾಟದ ಒಂದು ರೂಪರೇಷೆಗಳು ಹಾಕಿ ಕೊಡ್ತೇವೆ ಜಗನ್ನಾಥ್ ಜಯಂತಿ ಅಂತ ಹೇಳಿ